ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ, ನಾನು ಒಂದು ಆರೋಗ್ಯಕರವಾದ ದೋಸೆ ರೆಸಿಪಿ ಯಾವ ರೀತಿ ಮಾಡೋದು ಅಂತ ತೋರ್ಸಾಕತ್ತೀನಿ. ಇದಕ್ಕೆ ನಾನು ರಾಗಿ, ನವಣಕ್ಕಿ, ಜೋಳ, ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆ ಎಲ್ಲನೂ ಒಂದೊಂದು ಗ್ಲಾಸ ತೊಗೊಂಡೇನಿ ರೀ. ಎರಡು ಗ್ಲಾಸ್ ಅಕ್ಕಿ ತೊಗೊಂಡೇನಿ, ಒಂದು ಚಮಚದಷ್ಟು ಮೆಂತ್ಯ ತೊಗೊಂಡೇನಿ ರೀ. ಈಗ ಇವನ್ನೆಲ್ಲಾನು ಸ್ವಚ್ಛಗೆ ಹಸನು ಮಾಡಿಕೊಂಡೆ ಒಂದು ಡಬ್ರಿ ಒಳಗೆ ಇವನ್ನ ನೆನೆ ಹಾಕ್ಬೇಕು ನೋಡಿರಿ. ಬೆಳಿಗ್ಗೆನೇ ನೆನೆ ಹಾಕಿದ್ದೆ ನಾನು. ಒಂದು ಏಳರಿಂದ ಎಂಟು ಗಂಟೆ ಕಾಲ ನೆನಿಲಿ ರೀ ಇವು. ಈಗ ನೋಡಿರಿ, ಅಕ್ಕಿ ಜೋಳ ಎಲ್ಲ ನೆನೆದಾವು. ಈಗ ಇದನ್ನು ನಾನು ಒಂದೆರಡು ಸಲ ಹಿಟ್ಟು ಮಿಕ್ಸಿ ಒಳಗೆ ರುಬ್ಕೋತೇನೆ ರೀ. ಇದನ್ನು ಸಣ್ಣಗನ ರುಬ್ಕೋಬೇಕು ನೋಡಿರಿ ಹಿಟ್ಟು. ನೋಡಿರಿ, ಈಗ ಎರಡು ಸಲ ರುಬ್ಕೊಂಡೆ ನಾನು, ಹಿಟ್ಟು ಯಾವ ರೀತಿ ಕಾಣಿಸ್ತೈತೆ ಅಂಥೇಳಿ. ಈಗ ನೋಡಿರಿ, ಬೆಳಿಗ್ಗೆ ದೋಸೆ ಮಾಡಾಕತ್ತೀನಿ ನಾನು. ಇದಕ್ಕೆ ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೋತೇನೆ ರೀ ದೋಸಾಕ. ಒಲೆ ಮ್ಯಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕೇನಿ ರೀ. ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಿಂದ ನಾವು ಹೆಚ್ಚಿಟ್ಕೊಂಡಿದ್ದೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ಒಂದು ಎರಡು ಮೂರು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೇನೆ ರೀ. ಇದಕ್ಕೆ ನಾನು ಸ್ವಲ್ಪ ಶೇಂಗಾ ಹಾಕ್ತೀನಿ. ಅಂದರೆ ಪಲ್ಯದೊಳಗೆ ಬಾಯಾಗ ಶೇಂಗಾ ಸಿಕ್ಕರೆ ರುಚಿ ಅನ್ನಿಸ್ತೈತಿ. ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಇವು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಈಗ ನಾನು ಒಂದು ಟಮಾಟೆ ಹಣ್ಣನ್ನು ಹೆಚ್ಚಿಟ್ಕೊಂಡೇನಿ ರೀ ನಾನೀಗ. ಇದಕ್ಕೀಗ ನಾನು ಸ್ವಲ್ಪ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಸಕ್ಕರೆ ಹಾಕಾಕತ್ತೀನಿ ರೀ. ಈಗ ಟಮಾಟೆ ಹಣ್ಣು ಹಾಕ್ತೇನೆ ರೀ. ಟಮಾಟೆ ಹಣ್ಣನ್ನು ಸ್ವಲ್ಪ ಒಗ್ಗರಣೆ ಒಳಗೆ ಸ್ವಲ್ಪ ಮೆತ್ತಗಾಗಿಂದ ನಾನು ಆಲೂಗಡ್ಡೆ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಎರಡು ಮೂರು ನಿಮಿಷ ಇದನ್ನು ಕುದಿಸ್ಕೊಂಡ್ವಿ ಅಂದ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಈ ಕಡೆ ನಾನು ಕೊಬ್ಬರಿ ಚಟ್ನಿನೂ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇವು ದೋಸೆ ಭಾಳ ಅಂದ್ರೆ ಭಾಳ ಮಸ್ತಾಗಿದ್ವು ರೀ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ ದೋಸೆ. ಆರೋಗ್ಯಕರವಾದ ದೋಸೆ ಇದೆ.
ನೋಡಿರಿ ಹಿಟ್ಟು ಯಾವ ರೀತಿ ಉಬ್ಬಿ ಬಂದೈತಿ ಅಂಥೇಳಿ. ಇದಕ್ಕೆ ನಾನು ಸ್ವಲ್ಪ ಸೋಡಾ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎರಡನ್ನೂ ಹಾಕಿ ಹಿಟ್ಟು ಕಲಸ್ಕೋತೇನೆ ರೀ. ನೋಡಿರಿ ಎಷ್ಟು ಮಸ್ತ್ ಉಬ್ಬಿ ಬಂದಿತ್ತು ಹಿಟ್ಟು. ಈಗ ನಾನು ತವಿ ಕಾಯಕ್ಕಿಟ್ಟೇನಿ ರೀ. ಇದ್ರೊಳಗೆ ಏನಾದರೂ ದೋಸೆ ಲಗುನ ಎದ್ದು ಬರಲಿಲ್ಲ ಅಂದ್ರೆ ಹಂಚು ಚಲೋ ಹೊತ್ನ್ಯಾಗ ಕಾಯ್ಬೇಕು ರೀ. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿಲಿಂತ್ರ ಅದನ್ನು ತಿಕ್ಕಿದ್ವಿ ಅಂದ್ರೆ ತವಿನ ದೋಸೆ ಭಾಳ ಚಲೋ ಹೊತ್ನ್ಯಾಗ ಎದ್ದು ಬರ್ತಾವೆ. ನೋಡಿರಿ ನಾನು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇವು ಯಾವ ರೀತಿ ಎದ್ದು ಬರ್ತಾವೆ ನೋಡಿರಿ ದೋಸೆ. ನೋಡಿರಿ ಮಸ್ತ್ ಅಂದ್ರೆ ಮಸ್ತಾಗಿದ್ದು ದೋಸೆ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನೋಡಿರಿ ಇವನ್ನ ನಾವು ದಪ್ಪ ಆದರೂ ಹಾಕ್ಕೋಬೋದು, ಇಲ್ಲ ಮಸಾಲೆ ದೋಸೆ ಥರ ಮಾಡ್ಕೋಬೋದು. ಗರಿ ಗರಿಯಾಗಿ ಇರ್ತಾವೆ ನೋಡಿರಿ ದೋಸೆ ಯಾವ ರೀತಿ ಬಂದಾವು ಅಂಥೇಳಿ. ಈಗ ನಾವು ನಾಷ್ಟ ಮಾಡ್ತೀವಿ ರೀ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.